Good afternoon all. ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು ಚಾಪ್ಟರ್ ಕ್ರಿಯಾಟಿನ್ ಬಗ್ಗೆ. ಕ್ರಿಯಾಟಿನ್ ಅಂದರೆ ಕಿಡ್ನಿ ಫಂಕ್ಷನ್ ಯೂನಿಟಲ್ಲಿ ನಾವು ರೀನಲ್ ಫಂಕ್ಷನ್ ಟೆಸ್ಟ್ ಇಲ್ಲಾಂದರೆ ಕಿಡ್ನಿ ಫಂಕ್ಷನ್ ಟೆಸ್ಟು ಮಾಡುವಾಗ ಅದರಲ್ಲಿ ಕ್ರಿಯಾಟಿನ್ ವ್ಯಾಲ್ಯೂ ಇರುತ್ತೆ. ಕ್ರಿಯಾಟಿನ್ ಅಂದರೆ ಕಿಡ್ನಿ ಒಳಗಡೆ ಇರೋದು ಒಂದು ಮೆಕ್ಯಾನಿಸಮೇ ಫಿಲ್ಟ್ರೇಷನ್. ಆ ಫಿಲ್ಟ್ರೇಷನ್ ಚೆನ್ನಾಗಿ ಆಗಿಲ್ಲ ಅಂದರೆ ಕಿಡ್ನಿಯಲ್ಲಿ ಕ್ರಿಯಾಟಿನ್ ಇನ್ಕ್ರೀಸ್ ಆಗುತ್ತೆ. ಕ್ರಿಯಾಟಿನ್ ಇನ್ಕ್ರೀಸ್ ಆಗುವಾಗಲೇ ನಾವು ಅದಕ್ಕೆ CKD ಹೇಳೋದು, ಅಂದರೆ chronic kidney disorder. Creatinine normal value 2 ವರೆ ಬರ್ಬೋದು, 1.29, 1.3, 1.80 ವರೆ ಬರ್ಬೋದು. 2 ಮೇಲೆ ಬಂದರೆ ಅದು chronic kidney disorder first stage, second stage, third stage, ಇಲ್ಲಾಂದರೆ ಬೈಲ್ಯಾಟ್ರಲ್ ಪ್ಯಾರಂಕೈಮಲ್ ಡಿಸಾರ್ಡರ್ನೆಲ್ಲ ಹೇಳ್ತೀವಿ ನಾವು. ಎರಡು ಕಿಡ್ನಿಯಲ್ಲೂ ಪ್ರಾಬ್ಲಮ್ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಅಂದರೆ ಶುಗರ್, BP 10 ವರ್ಷ 15 ವರ್ಷ ಈ ಥರ ಟ್ಯಾಬ್ಲೆಟ್ ಇನ್ಸುಲಿನ್ ತಗೊಳ್ಳೋರಿಗೆ ಸ್ವಲ್ಪ 10 to 20% chances ಇದೆ, CKD chances ಇದೆ. ಅಂದರೆ ಅವರದು ಸ್ವಲ್ಪ ಡಯಟಲ್ಲಿ ಇಶ್ಯೂಸ್ ಬರುವಾಗ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಯಾವ ಕಾರಣಕ್ಕೆ ಕ್ರಿಯಾಟಿನ್ ಇನ್ಕ್ರೀಸ್ ಆಗೋದನ್ನು ನೋಡುವ. ಅದರಲ್ಲಿ 10 ಉಪಾಯ ಕಾರಣಗಳು ಏನೆಲ್ಲ ಇದೆ ಅಂದರೆ, ಫಸ್ಟ್ ಒನ್ ನಾವು ತಗೊಳ್ತಾ ಇರೋದು ಲಿಮಿಟೆಡ್ ವಾಟರ್ ಇಂಟೇಕ್. ಅಂದರೆ ಕ್ರಿಯಾಟಿನ್ ಜಾಸ್ತಿ ಇರುವಾಗ ನೀರು ನಾವು 1 ಲೀಟರ್, 2 ಲೀಟರ್, 3 ಲೀಟರ್ ಎಲ್ಲ ಕುಡಿಯೋಕೆ ಹೋದರೆ ಅದು ಕಿಡ್ನಿ ಫಿಲ್ಟ್ರೇಟ್ ಆಗಲ್ಲ, ಅದರಲ್ಲಿ ಜಾಸ್ತಿ ಆಗೋ ಚಾನ್ಸಸ್. ಸೊ ಫಸ್ಟು ನೀರು 800 ml to 100 ml to 800 ml to 1000 ml ಇಲ್ಲಂದ್ರೆ 1 litre ಒಳಗಡೆ ನಿಲ್ಲಿಸಬೇಕು. ಅದು ನಾರ್ಮಲ್ ಗ್ಲಾಸಲ್ಲಿ ಕುಡಿಬಾರ್ದು. ಈ ಥರ ಥರ್ಮಸ್ ಇರುತ್ತೆ, ಥರ್ಮಲ್ ಫ್ಲಾಸ್ಕಲ್ಲಿ ಎವ್ರಿ ಹಾಫ್ ಆನ್ ಅವರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕುಡಿದು 1 ಲೀಟರ್ ಒಳಗಡೆ ನಿಲ್ಲಿಸಬೇಕು. ಮತ್ತು ಇಂಟೇಕ್ ಆಫ್ ಪ್ರೋಟೀನ್ ಸ್ವಲ್ಪ ರಿಡ್ಯೂಸ್. ಪ್ರೋಟೀನ್ ಅಂದರೆ ಯಾವುದ್ರಲ್ಲಿ ಇರುತ್ತೆ ಜಾಸ್ತಿ? ಸೋಯಾಬೀನು, ಮೂಗ್ ದಾಲ್, ಏನು ಹೇಳ್ತಾರೆ ಅದಕ್ಕೆ ಹೆಸರು ಕಾಳು, ಇಲ್ಲಾಂದರೆ ಇದು ಪ್ರೋಟೀನ್ಸ್ ಪೌಡರ್ಸ್ ಇರೋದು, ಇಲ್ಲಾಂದರೆ ಪನೀರ್, ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕು. ಮೂರನೇದು ವೆಜಿಟೇಬಲ್ ಲೀಚಿಂಗ್ ಮಾಡಬೇಕು. ಲೀಚಿಂಗ್ ಅಂದರೆ ವೆಜಿಟೇಬಲಲ್ಲಿ ನೀರಿರಬಾರದು ಕುಕ್ಕಿಂಗ್ಗೆ. ನಾಲ್ಕನೇ ಪಾಯಿಂಟ್ ಅಂದರೆ ಜಾಸ್ತಿ ಒಂದು ಜಾಗದಲ್ಲಿ ಕೂತ್ಕೋಬಾರ್ದು, ಸ್ವಲ್ಪ ನಾವು ಫಿಸಿಕಲಿ ಆಕ್ಟಿವ್ ಆಗ್ಬೇಕಂದ್ರೆ ಬ್ಲಡ್ ಇಂಪ್ರೂವ್ ಆಗಬೇಕು. ಐದನೇ ಪಾಯಿಂಟ್ ಅಂದರೆ ನೀರಿರೋದು ವೆಜಿಟೇಬಲ್ಸ್, ಅದೇ ಥರ ಫ್ರೂಟ್ಸ್ ಎಲ್ಲ ತಗೋಬಾರ್ದು. ನೀರಿರೋದು ವೆಜಿಟೇಬಲ್ಸ್ ಯಾವುದೆಲ್ಲ, ಸೋರೆಕಾಯಿ, ಹೀರೆಕಾಯಿ ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕು. ಕುಕುಂಬರು ಅದೆಲ್ಲ ಕಮ್ಮಿ ಮಾಡಬೇಕು. ಅದೇ ಥರ ಫ್ರೂಟ್ಸಲ್ಲಿ ಫಲಗಳಲ್ಲಿ ಯಾವುದೆಲ್ಲ ನೀರು ಜಾಸ್ತಿ ಇರುತ್ತೆ, ಆರೆಂಜ್, ಮೂಸಂಬಿ, ಮ್ಯಾಂಗೋ, ಪೈನಾಪಲ್, ಅದು ಸ್ವಲ್ಪ ಕಮ್ಮಿ ಮಾಡಬೇಕು. ಇನ್ನು ಅಂದರೆ ವೈಟ್ ಶುಗರ್ ಇಲ್ಲಂದರೆ ಪೌಡರ್ ಶುಗರ್ ಎಲ್ಲ ಕಂಪ್ಲೀಟ್ ಅವಾಯ್ಡ್ ಮಾಡಬೇಕು. ಯೂಸ್ ಮಾಡಬೇಕಾದ್ರೆ ಬೆಲ್ಲ ಪುಡಿ, ಆರ್ಗಾನಿಕ್ ಜಾಗರೆ ಪುಡಿ ಯೂಸ್ ಮಾಡಬೇಕು. 7 ಪಾಯಿಂಟ್ ಅಂದರೆ ಏಳನೇದು ಪಾಯಿಂಟ್ ನಾವು ಹೇಳ್ತೀವಿ ಅಂದರೆ ಸಾಲ್ಟ್, ಉಪ್ಪು, ಅದಾದ ಕಲ್ಲುಪ್ಪು ಯೂಸ್ ಮಾಡಬೇಕು. ನಾರ್ಮಲ್ ಆಗಿರೋದು powder salt, white salt, sugar salt ಎಲ್ಲ ಅವಾಯ್ಡ್ ಮಾಡಿಬಿಟ್ಟು ಪೌಡರ್ ಸಾಲ್ಟ್ ಅವಾಯ್ಡ್ ಮಾಡಿ ಏನು ಮಾಡಬೇಕಂದ್ರೆ ಕಲ್ಲುಪ್ಪು, ಮ್ಯಾಂಗ್ಳೂರ್ ಸಾಲ್ಟ್ ಬರುತ್ತಲ್ಲ, ಸೈಂಧವ ಲವಣ ಯೂಸ್ ಮಾಡಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ನಾವು ನೋಡ್ತಾ ಇರೋದಂದ್ರೆ ಪೇಷಂಟ್ ಫಿಸಿಕಲಿ ಎಷ್ಟು ಫಿಟ್ ಇದೆ. ಪೇಷಂಟ್ ನಡೆಯೋಕ್ಕಾದ್ರೆ ಬೆಳಿಗ್ಗೆ ಒಂದು 9-10 ಗಂಟೆ ಒಳಗಡೆ, ಇಲ್ಲಾಂದ್ರೆ ಸಾಯಂಕಾಲ ಒಂದು 3-4 ಗಂಟೆ ಒಳಗಡೆ ಸ್ವಲ್ಪ ಬಿಸಿಲಲ್ಲಿ ಸನ್ಲೈಟ್ ಕೂತ್ಕೋಬೇಕು. ಅಂದರೆ ವೈಟಮಿನ್ ಡಿ ಬೇಕು. ಇದೆಲ್ಲ ಬಾಡಿಗೆ ನೆಸಸರಿ ಇರುತ್ತೆ. ಅಂದರೆ ಅದಕ್ಕೆಲ್ಲ ನಾವು ಸಪ್ಲಿಮೆಂಟ್ ಮೆಡಿಸಿನ್ ಕೊಟ್ಟಿದ್ರೆ ಅದು ಬಾಡಿಯಲ್ಲಿ ತುಂಬ ಸೈಡ್ ಎಫೆಕ್ಟ್ ಬಂದ್ಬಿಡುತ್ತೆ. ಸೊ ಇನ್ನೊಂದು ಪಾಯಿಂಟ್ ಅಂದರೆ ಯಾವಾಗಲೂ ಸ್ವಲ್ಪ ಫಿಸಿಕಲಿ ಆಕ್ಟಿವ್ ಆಗಿರ್ಬೇಕಂದ್ರೆ ವಾಕಿಂಗ್ ಮಾಡಬೇಕು, ಇಲ್ಲಾಂದ್ರೆ ಏನಾದರೂ ಯೋಗ ಥರ ಎಕ್ಸಸೈಸ್ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಮೇನ್ ಆಗಿ ಅಂದರೆ ಫುಡ್ ಕಂಟ್ರೋಲ್ ಇರಬೇಕು, ಊಟದ ಕಂಟ್ರೋಲ್ ಇರಬೇಕು, ಟೈಮಿಂಗ್ ಇರಬೇಕು. ಬಂದರೆ ಬೆಳಿಗ್ಗೆ ನಾವು ತಿಂಡಿ ಮಾಡೋದಲ್ಲ, ಈಗ 9-10 ಗಂಟೆ ಅಲ್ವಾ, ಸ್ವಲ್ಪ ಟೈಮ್ ಲೇಟ್ ಮಾಡಿ ಲೇಟ್ ಮಾಡಿ ಮಾಡಿ ಅದಕ್ಕೆ ಸ್ವಲ್ಪ ಡಿವೈಡೆಡ್ ಡಯಟ್ ಪಾಲಿಸಿ ಇರಬೇಕು. ಡಿವೈಡೆಡ್ ಅಂದರೆ ದಿನಕ್ಕೆ 5-6 ಸತಿ ತಿನ್ಬೋದು. ಅದಾದ ಬೆಳಿಗ್ಗೆ ಒಂದು 6, 6:30, 7 ಗಂಟೆಗೆ ಎದ್ದು ಬಿಟ್ಟು ಒಂದು 8, 8:30 ಒಳಗಡೆ ತಿಂಡಿ ಮಾಡಬೇಕು. ಅದೇ ಥರ 10, 9, 10 ಗಂಟೆ ಒಳಗಡೆ ಫ್ರೂಟ್ಸ್ ತಿನ್ಬೋದು, ಆಪಲ್, ಪಪಾಯ ಥರ. 1 o'clock ಒಳಗಡೆ ಊಟ ಮಾಡ್ಬೋದು. ಅದೇ ರೈಸ್ ಅವಾಯ್ಡ್ ಮಾಡಿಬಿಟ್ಟು ರೊಟ್ಟಿ, ಸಬ್ಜಿ ಈ ಥರ, ಚಪಾತಿ ಆ ಥರ ಸ್ವಲ್ಪ ಐಟಮ್ಸ್ ಚೇಂಜ್ ಮಾಡಬೇಕು. ರೈಸ್ ಬೇಕಾದರೆ ಆಲ್ಟರ್ನೇಟ್ ಡೇಸ್ ನಾಳೆ ನಾಳಿದ್ದು ಬಿಟ್ಟು ತಿನ್ಬೋದು. ಸೊ 3, 4 ಅಗೇನ್ ತಿನ್ನಬೇಕು. ಅದೇ ಥರ 7:30, 8 ಡಿವೈಡೆಡ್ ಡಯಟ್ ಅಂದರೆ ಶುಗರ್, BP ಎಲ್ಲ ಕಂಟ್ರೋಲ್ ಆಗಬೇಕು. ಡಿವೈಡೆಡ್ ಡಯಟಲ್ಲೇ ನಮಗೆ ಕಿಡ್ನಿ ಫಿಲ್ಟರ್ ಆಗೋದು, ಒಂದೇ ಸತಿ ಕಿಡ್ನಿ ಫಿಲ್ಟರ್ ಆಗಲ್ಲ. ಸೊ ಅದಕ್ಕೆ ಡಿವೈಡೆಡ್ ಡಯಟ್ ಮೆಕ್ಯಾನಿಸಮ್ ಮಾಡಬೇಕು. ಈ ಥರ ಎಲ್ಲ ಮಾಡಿ ನಾವು ಒಂದು 45 ಡೇಸ್ ಇಲ್ಲಾಂದರೆ ಒಂದು 3 ಮಂತ್ಸ್ ಒಂದ್ಸತಿ ನಾವು RFT ಇಲ್ಲಾಂದರೆ KFT record check ಮಾಡುವಾಗಲೇ ನಮಗೂ ಗೊತ್ತಾಗುತ್ತೆ ಕ್ರಿಯಾಟಿನ್ ಕಮ್ಮಿ ಆಗಿರುತ್ತಾ, ಸೊ ಎಷ್ಟು ನಾವು ಅದಕ್ಕೆ ಮುಂದೆ ಹೋಗ್ಬೇಕು, ಎಷ್ಟು ಇನ್ನೂ ಕಂಟ್ರೋಲ್ ಆಗಬೇಕಂತ. ಕಿಡ್ನಿ ನಮಗೆ ಎರಡಿದೆ ಎಲ್ಲರಿಗೂ ಗೊತ್ತು, ಬಟ್ ಅದು ಫಿಲ್ಟರ್ ಆಗಿಲ್ಲ ಅಂದರೆ ಅದು ಎರಡಕ್ಕೂ ಬೈಲ್ಯಾಟ್ರಲ್ ಕಿಡ್ನಿ ಸಿಂಪ್ಟಮ್ಸ್ ಹೇಳ್ಬಿಟ್ಟು ಅದು CKD ಆಗಿಬಿಡೋಕ್ಕೆ ಚಾನ್ಸಸ್ ಇದೆ. ಸೊ ನೀವು ಎಲ್ಲೂ ಹೊರಗಡೆ ಹೋಗಿದ್ರು 3 ಆಗಲಿ 4 ಆಗಲಿ ಕ್ರಿಯಾಟಿನ್ dialysis ಸ್ಟಾರ್ಟ್ ಮಾಡ್ತಾರೆ. ಬಟ್ dialysis ನಾವು ಮಾಡುವಾಗ ಸಿಂಪ್ಟಮ್ಸ್ ಇರುವ ಆ ಸಿಂಪ್ಟಮ್ಸ್ ನಾವು ಅವಾಯ್ಡ್ ಮಾಡಬೇಕಾದ್ರೆ ಈ ಥರ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. Thank you.